ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಹಾಗೂ ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಎರಡು ಸಿಹಿ ಸುದ್ದಿಗಳನ್ನ ನಿಮ್ಗೆ ಕೊಡೋಕ್ ಬಂದಿದ್ದೀನಿ. ಮೊದಲೇದಾಗಿ ಏನಪ್ಪಾ ಅಂತಂದ್ರೆ, jeeth media network ವಾಹಿನಿ ಪ್ರತಿ ತಿಂಗಳು ಇನ್ ಮುಂದೆ ನಾವೀಗ ಹೋದ ವರ್ಷ ಡಿಸೆಂಬರ್ನಿಂದಾನೇ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ತಿಂಗಳು ನಮ್ಮ ವೀಕ್ಷಕರುಗಳಿಗೆ ಲಕ್ಕಿ ನೋಡಿ ಲಕ್ಕಿ ವಿನ್ನರ್ಗಳಿಗೆ ಗಿವ್ ಅವೇ ಪ್ರೈಸ್ ಗಳನ್ನ ಕೊಡುವಂತಹ ಒಂದು ಯೋಜನೆಯನ್ನ ಚಾಲು ಮಾಡಿದ್ದೀವಿ, ಆರಂಭ ಮಾಡಿದ್ದೀವಿ. ಹಾಗೆ ಯಾವೆಲ್ಲ ವೀಕ್ಷಕರು jeeth media ವಾಹಿನಿಯ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ನೋಡ್ತೀರಿ, ಯಾವೆಲ್ಲ ವೀಕ್ಷಕರು ಕಾರ್ಯಕ್ರಮದ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಲ್ಲ, ಅಂತ ವೀಕ್ಷಕರಲ್ಲಿ ನಾವು ಲಕ್ಕಿ ಡಿಪ್ ಮುಖಾಂತರ ಲಕ್ಕಿ ವೀಕ್ಷಕರುಗಳನ್ನ ಆಯ್ಕೆ ಮಾಡಿ ನಿಮ್ಮ ಮನೆಗೆ ಪ್ರತಿ ತಿಂಗಳು ಹೊಸ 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 ಗಿವ್ ಅವೇ ಮತ್ತು ಸರ್ಪ್ರೈಸ್ ಗಿಫ್ಟ್ ಗಳನ್ನ ಕಳಿಸುವಂತಹ ಯೋಚನೆ ಇದೆ. ಯೋಜನೆ ಕೂಡ ಈಗ ಆರಂಭ ಆಗಿದೆ. ಹಾಗಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ದಯಮಾಡಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವೀಕ್ಷಣೆಯನ್ನು ಮುಂದುವರಿಸಿ. ವೀಕ್ಷಕರೇ, ನೀವು ಕೂಡ ಈ ತಿಂಗಳಿನ ಲಕ್ಕಿ ವಿನ್ನರ್ ಆಗಿರಬಹುದು. ಹಾಗಾಗಿ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ನಿಮ್ಮ ಹೆಸರು ಕೂಡ ಈ ಒಂದು ವಿಡಿಯೋದಲ್ಲಿ ಬರಬಹುದು, ಅಂದ್ರೆ ಲಕ್ಕಿ ವಿನ್ನರ್ ಹೆಸರಲ್ಲಿ ಬರುವಂತ ಸಾಧ್ಯತೆ ಇರುತ್ತೆ. ಬನ್ನಿ ಹಾಗಾದ್ರೆ ಇವತ್ತಿನ ಒಂದು ವಿಶೇಷ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಈ ವರ್ಷ ಜನವರಿ ಹದಿನೈದರಂದು ಇದೆ. ಜನವರಿ ಹದಿನೈದರಂದು ಮಕರ ಸಂಕ್ರಾಂತಿಯ ದಿನ ಈ ವಿಶೇಷ ವಸ್ತುಗಳ ದಾನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅದ್ಭುತವಾದಂತ ಪರಿವರ್ತನೆ ಬರುತ್ತೆ ಖಂಡಿತವಾಗಿ. ಯಾಕೆ ಅಂತಂದ್ರೆ ಮಕರ ಸಂಕ್ರಾಂತಿಗೆ ಅದರದ್ದೇ ಆದ ವಿಶೇಷತೆ ಇದೆ, ಅದರದ್ದೇ ಆದ ಪಾಸಿಟಿವ್ ವೈಬ್ರೇಷನ್ಸ್ ಇದೆ. ಪ್ರಕೃತಿಯಲ್ಲಿ ಬದಲಾವಣೆ ಹೇಗೆ ನೋಡಿ, ಆ ಹಬ್ಬವೇ ನಮಗೆ ಒಂದು ನೈಜ ಸಾಕ್ಷಿ, ನಮ್ಮ ಕಣ್ಣೆದುರಿಗೆ ಕಾಣಿಸುವಂತಹ ಒಂದು ನೈಜ ಒಂದು ಆ ಇದು ಇದಕ್ಕಿಂತ ದೊಡ್ಡ ಸಾಕ್ಷಿ ಏನ್ ಬೇಕು ಹೇಳಿ? ಒಂದು ಒಂದು ವಾತಾವರಣದಲ್ಲೇನೆ ಒಂದು ನೋಡಿ, ಈಗ ಸಾಮಾನ್ಯವಾಗಿ ತುಂಬಾ ಹೆಚ್ಚಿನ ಒಂದು ಕ್ಲಿಷ್ಟವಾದಂತ ಕಠಿಣವಾದಂತ ವಿವರಣೆ ಬೇಡ. ಧ ಸೂರ್ಯ ನೋಡಿ ಧನು ರಾಶಿಯಿಂದ ಮಕರ ರಾಶಿಗೆ ಪರಿವರ್ತನೆ ಆಗುತ್ತೆ ಒಂದು. ಇನ್ನು ಎರಡನೇದ್ದೇನಪ್ಪಾ ಅಂತಂದ್ರೆ, ನೀವು ತುಂಬಾ ಸಿಂಪಲ್ ಆಗಿ ನೀವೇ ಫೀಲ್ ಮಾಡ್ಬೋದು, ನೀವೇ ಸೆನ್ಸ್ ಮಾಡ್ಬೋದು.
ಇಲ್ಲಿಯವರೆಗೂ ಅಂದ್ರೆ ಮಕರ ಸಂಕ್ರಾಂತಿಯವರೆಗೆ ತುಂಬಾ ಚಳಿಯ ದಿನಗಳ ಪ್ರಕೃತಿಯಲ್ಲಿ ವಾತಾವರಣ ಇರುತ್ತೆ. ಸಂಕ್ರಾಂತಿ ಆದ ನಂತರ ಬಿಸಿಲು ಹೆಚ್ಚಾಗ್ತಾ ಹೋಗುತ್ತೆ. ನೋಡಿ, ಪ್ರಕೃತಿಯಲ್ಲಿ ಬದಲಾವಣೆ ತಾನೆ, ಬದಲಾವಣೆ ಆಗುತ್ತಲ್ವಾ? ಸೊ ಹಾಗೆ ಬದಲಾವಣೆ ಆದಾಗ ಈ ಒಂದು ಪುಣ್ಯ ಕಾಲದಲ್ಲಿ, ಉತ್ತರಾಯಣ ಪುಣ್ಯ ಕಾಲದಲ್ಲಿ ಕೆಲವೊಂದು ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ಜೀವನಕ್ಕೆ ಅದೇ ರೀತಿ ಪಾಸಿಟಿವ್ ಆಗಿ ವೈಬ್ರೇಷನ್ಸ್ ಬರುತ್ತೆ, ಬದಲಾವಣೆ ಆಗುತ್ತೆ. ಅದನ್ನ ನಾವು ಸೆನ್ಸ್ ಮಾಡಬೇಕು, ಫೀಲ್ ಮಾಡಬೇಕು. ಹೇಗೆ? ಈ ಒಂದು ಮಕರ ಸಂಕ್ರಾಂತಿಯ ದಿನ ನಾನು ಹೇಳುವಂತಹ ವಸ್ತುಗಳನ್ನ ದಾನ ಮಾಡಿದ್ದೇ ಆದಲ್ಲಿ ಸಂಕಲ್ಪ ಮಾಡ್ಕೋಬೇಕು. ದಾನ ಮಾಡೋದಕ್ಕಿಂತ ಮುಂಚೆ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಯಾವ ಯಾವ ಕಷ್ಟಗಳಿದೆ, ಯಾವ ಕಷ್ಟಗಳ ಮುಖಾಂತರ ನೀವು ಜೀವನದಲ್ಲಿ ಹಾದು ಹೋಗ್ತಾ ಇದ್ದೀರಿ, ಅವೆಲ್ಲ ಕಷ್ಟಗಳು ನಿವಾರಣೆ ಆಗ್ಲಿ, ಜೀವನದಲ್ಲಿ ಬೆಳಕು ಬರ್ಲಿ, ಜೀವನದಲ್ಲಿ ನೆಮ್ಮದಿ ಬರ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೋಡಿ. ತುಂಬಾ ಸಿಂಪಲ್ ಆಗಿದೆ. ನಾನು ಹೇಳುವಂತದ್ದನ್ನ ನೋಟ್ ದಯಮಾಡಿ ನೋಟ್ ಮಾಡಿಟ್ಕೊಳ್ಳಿ. ಗೋಧಿ ಗೋಧಿ ಒಂದು ಕೆ ಜಿ, ಬೆಲ್ಲ ಒಂದು ಕೆ ಜಿ, ಎಳ್ಳು ಹಂಡ್ರೆಡ್ ಗ್ರಾಮ್ ಅಥವಾ ಟೂ ಹಂಡ್ರೆಡ್ ಗ್ರಾಮ್ ತಗೊಳ್ಳಿ. ಅದೇನ್ ಜಾಸ್ತಿ ತಗೊಳ್ಳೋದು ಬೇಡ, ಹಂಡ್ರೆಡ್ ಗ್ರಾಮ್ ತಗೊಂಡ್ರೆ ಸಾಕು. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ. ಗೋಧಿ ಒಂದು ಕೆ ಜಿ ತಗೊಳ್ಳಿ, ಬೆಲ್ಲ ಒಂದು ಕೆ ಜಿ ತಗೊಳ್ಳಿ, ಎಳ್ಳು ಹಂಡ್ರೆಡ್ ಗ್ರಾಮ್ ತಗೊಳ್ಳಿ ಸಾಕು. ಈ ಮೂರು ವಸ್ತುಗಳನ್ನ ಒಟ್ಟು ಮಾಡಿಕೊಂಡು ದೇವಾಲಯಗಳಲ್ಲಿ, ಯಾವ್ದಾದ್ರು ದೇವಾಲಯಗಳಲ್ಲಿ, ನಿಮ್ಮ ಮನೆ ಹತ್ತಿರ ಇರುವಂತ ದೇವಾಲಯಗಳಲ್ಲಿ ದಾನ ಮಾಡಿ. ಇರುವಂತ ಬಂದಿರುವಂತ ಕಷ್ಟ ಏನಿದೆ ಅದೆಲ್ಲ ದೂರ ಆಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ಬಿಡಿ. ಈ ಮೂರು ವಸ್ತು ಕೊಡಕ್ಕಾಗ್ಲಿಲ್ಲ ಅನಿವಾರ್ಯ ಕಾರಣದಿಂದ, ಇನ್ನು ಒಂದು ಪರ್ಯಾಯ ಉಪಾಯ ಇದೆ. ಯಾವ್ದು ಕೊಡ್ಬೋದು? ಕಂಬಳಿ. ಅಂದರೆ ಚಳಿಯಿಂದ ರಕ್ಷಣೆ ಪಡಿಬೇಕಾದ್ರೆ ಈಗ ಬ್ಲಾಂಕೆಟ್ ಇರ್ಬೋದು, ರಗ್ ಅಂತ ಹೇಳ್ತೀವಿ ಅಥವಾ ಕಂಬಳಿ ಅಂತ ಹೇಳ್ತೀವಿ. ಚಳಿಯಿಂದ ರಕ್ಷಣೆ ಪಡೆಯುವಂತ ಒಂದು ಹೊದಿಕೆಯನ್ನ ಯಾರು ಅಗತ್ಯ ಇರ್ತಾರೆ, ಅಗತ್ಯದಲ್ಲಿ ಇರ್ತಾರೆ, ಪಾಪ ಅವ್ರಿಗೆ ಹೊದಿಕೆ ಇರೋದಿಲ್ಲ, ಈಗ ರೋಡ್ ಸೈಡ್ ಇರ್ತಾರೆ, ಅಂತವರಿಗೆ ಆ ದಿನ ಕಂಬಳಿ, ಕಪ್ಪು ಬಣ್ಣದ್ದಿರ್ಬೇಕು ಕಂಬಳಿ, ಅಥವಾ ಬ್ಲಾಂಕೆಟ್ ದಪ್ಪ ದಪ್ಪದ್ದಿರ್ಬೇಕು. ಸೊ ಈ ತರದ ವಸ್ತುವನ್ನು ಕೂಡ ದಾನ ಮಾಡೋದ್ರಿಂದ ಶುಭ ಫಲಗಳು ಸಿಗುತ್ತೆ. ಇಲ್ಲ ನೀವು ಹೊದಿಕೆಯನ್ನ ದಾನ ಮಾಡಬಹುದು. ಹೊದಿಕೆಯನ್ನ ದಾನ ಮಾಡಿದ್ರೆ ಗೋಧಿ, ಬೆಲ್ಲ, ಎಳ್ಳು ದಾನ ಮಾಡುವಂತ ಅವಶ್ಯಕತೆ ಇಲ್ಲ. ಗೋಧಿ, ಬೆಲ್ಲ ಮತ್ತು ಎಳ್ಳನ್ನ ದಾನ ಮಾಡ್ತೀವಿ ಅಂದ್ರೆ ಹೊದಿಕೆಯನ್ನ ದಾನ ಮಾಡುವಂತ ಅಗತ್ಯ ಇಲ್ಲ. ಈ ಎರಡರಲ್ಲಿ ಒಂದು ಕಾಂಬಿನೇಷನ್ ಇಟ್ಕೊಂಡು ನೀವು ದಾನ ಮಾಡ್ಬೋದು. ದಾನ ಮಾಡಿ ನೋಡಿ, ಸಂಕಲ್ಪ ಮಾಡಿಕೊಂಡು ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶುಭ ಸಮಾಚಾರ ಕೇಳೋದಕ್ಕೆ ಸಿಗುತ್ತೆ. ಯಾರಾದ್ರೂ ಕೆಲಸ ಮನೆಯಲ್ಲಿ ಸದಸ್ಯರು ಇಂಟರ್ವ್ಯೂ ಕೊಟ್ಟು ಬಂದಿರ್ತಾರೆ, ಅವ್ರಿಗೆ ಶುಭ ಸಮಾಚಾರ ಬರುತ್ತೆ. ಮದುವೆ ಸೆಟ್ ಆಗ್ತಾರೆ ಅದಲ್ಲ, ಅವ್ರಿಗೆ ಗಂಡು ಹೆಣ್ಣು ಸೆಟ್ ಆದಂತ ಶುಭ ಸಮಾಚಾರ ಬರುತ್ತೆ. ಸೈಟು ಮನೆ ನೋಡ್ತಾ ಇರ್ತೀರಾ, ಒಂದು ಒಳ್ಳೆ ರಿಸ್ಪಾನ್ಸ್ ಬರುತ್ತೆ.
ಯಾವ್ದಾದ್ರೂ ಕೆಲಸ ಅರ್ಧಕ್ಕೆ ನಿಂತಿರುತ್ತೆ, ಅದು ಪೂರ್ಣ ಆಗುವಂತಹ ಒಂದು ಶುಭ ಸಮಾಚಾರ ಬರುತ್ತೆ. ಮಾಡಿ ನೋಡಿ, ಆ ದಿವಸಕ್ಕೆ ಒಂದು ಪವರ್ಫುಲ್ ವೈಬ್ರೇಷನ್ ಇದೆ, ಅದನ್ನ ಮಿಸ್ ಮಾಡ್ಕೋಬೇಡಿ ಮಕರ ಸಂಕ್ರಾಂತಿ ದಿವಸ. ನಾಳೆ ಕೂಡ ನಿಮ್ಗೆ ಮಕರ ಸಂಕ್ರಾಂತಿ ಅದ್ಭುತ ಚಮತ್ಕಾರಿ ರೆಮಿಡಿಯನ್ನು ಹೊತ್ತು ತರ್ತೀನಿ. ಎರಡ್ ಮೂರು ರೆಮಿಡಿ ಹೇಳಿರ್ತೀನಿ, ಅದರಲ್ಲಿ ಎಲ್ಲವನ್ನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವ್ದು ಬೇಕು ಅದನ್ನ ಮಾತ್ರ ಮಾಡ್ಕೊಳ್ಳಿ. ಮಾಡ್ಕೊಂಡು ಜೀವನದಲ್ಲಿ ಗೆಲ್ಲೋದನ್ನ ಮರಿಬೇಡಿ. ಇಂಥ ದಿವಸಗಳು ಮತ್ತೆ ಸಿಗೋದಿಲ್ಲ. ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬ ಬರಬೇಕು ಅಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕಲ್ಲ ವೀಕ್ಷಕರೇ. ಸೊ ಹಾಗಾಗಿ ಮಿಸ್ ಮಾಡದೆ ಮಾಡ್ಕೊಳ್ಳಿ, ಸುವರ್ಣಾವಕಾಶ ಇದೆ. ಹಾಗೆ ಅವತ್ತಿನ ದಿನ ನೀವು ದಾನ ಕೊಟ್ಟು ಬಂದ ನಂತರ ಈ ಒಂದು ಚಿಕ್ಕ ಮಂತ್ರ ಇದೆ, ಇದನ್ನ ನೀವು ಜಸ್ಟ್ ಒಂದು ನೂರ ಎಂಟು ಸಲ ಹೇಳಿದ್ರೆ ಸಾಕು, ಇನ್ನೂ ನಿಮಗೆ ಡಬಲ್ ಪವರ್ ಸಿಗುತ್ತೆ. ದಾನದ್ದು ಹೆಚ್ಚಿನ ಫಲ. ದಾನ ಏನ್ ಮಾಡ್ತೀರಿ ಮಕರ ಸಂಕ್ರಾಂತಿ ದಿವಸ, ಅದು ಅಕ್ಷಯ ಫಲ, ಅದಕ್ಕೆ ಒಂದು ಲಿಮಿಟ್ ಇಲ್ಲ. ನಿಮಗೆ ಪುಣ್ಯ, ಸಾಕಷ್ಟು ಪುಣ್ಯ ಬರುತ್ತೆ. ಅದ್ರ ಜೊತೆಗೆ ಈ ಮಂತ್ರ ಒಂದು ಹೇಳ್ಕೊಳ್ಳಿ. ಓಂ ಆದಿತ್ಯಾಯ ವಿದ್ಮಹೆ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಈ ಮಂತ್ರವನ್ನ ನೀವು ಯಾರೆಲ್ಲ ಮಕರ ಸಂಕ್ರಾಂತಿಯ ದಿನ ಈ ಮಂತ್ರವನ್ನ ಹೇಳ್ಕೊತೀರಿ, ನಿಮಗೆ ಅಚ್ಚರಿಯ ಫಲಿತಾಂಶ ಸಿಗುತ್ತೆ. ನಿಮಗೆ ಒಂದು ಸೂರ್ಯನ ಆತ್ಮಕಾರಕ ಸೂರ್ಯನ ತೇಜಸ್ಸು, ಬಲ, ನಿಮಗೆ ವೃತ್ತಿಯಲ್ಲಿ, ವ್ಯಾಪಾರ, ನೌಕರಿಯಲ್ಲಿ ಯಶಸ್ಸು ಅದ್ಭುತವಾಗಿ ಸಿಗುತ್ತೆ. ಇನ್ನೊಂದ್ಸಲ ಹೇಳ್ತೀನಿ. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ವಿದ್ಮಹೆ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಮಂತ್ರವನ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೂರ ಎಂಟು ಸಲ ಹೇಳಿದ್ರೆ ಬಹಳ ಒಳ್ಳೇದು. ಸೊ ಸಾಲ ತೀರುತ್ತೆ, ಆರ್ಥಿಕ ಉನ್ನತಿ ಆಗತ್ತೆ, ಆರೋಗ್ಯ ಸುಧಾರಣೆ ಆಗತ್ತೆ, ಕೆಲಸ ಕಾರ್ಯಗಳೆಲ್ಲ ಒಂದು ನಿರ್ವಿಘ್ನವಾಗಿ ನೆರವೇರುತ್ತೆ. ಮಕರ ಸಂಕ್ರಾಂತಿಯ ಈ ದಾನದ ರೆಮಿಡಿಯನ್ನ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೂ ಪಾಪ ಈ ಒಂದು ಒಳ್ಳೆಯ ವಿಷಯ ತಲುಪೋದಕ್ಕೆ ಹೆಲ್ಪ್ ಮಾಡಿ. ಅವರು ಕೂಡ ಕಷ್ಟದಲ್ಲಿ ಇರ್ಬೋದಲ್ಲ, ದಾನ ಮಾಡಿ, ಅವ್ರಿಗೂ ಒಳ್ಳೆ ಫಲ ಬರಲಿ. ಎಲ್ರೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋಣ. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಯಾರಿಗೂ ಕೂಡ ಒಂದು ಕಷ್ಟ, ದುಃಖ, ಮುಖದ ಮೇಲೆ ಕಣ್ಣೀರು, ನೋವು, ನೋವಿನ ಛಾಯೆ ಇರಬಾರ್ದು. ಎಲ್ಲರ ಮುಖದಲ್ಲೂ ನಗು ಇರಬೇಕು, ಎಲ್ಲರ ಮನಸ್ಸದಲ್ಲೂ ಸಂತೋಷ ಇರಬೇಕು, ಎಲ್ಲರೂ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. jeeth media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ವಾಹಿನಿಯನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ, ನಿಮಗೋಸ್ಕರ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು jeeth media ವಾಹಿನಿ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಸಿಗುತ್ತೆ. ದಯಮಾಡಿ ಅದನ್ನ ನೋಡಿ. ಅದರಲ್ಲಿ ಅಜಿನೋಮೋಟೋ ಬಳಸೋದಿಲ್ಲ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಹಂಗ್ ಆ ರೀತಿ ಅಡುಗೆ ಮಾಡ್ತಾರೆ. ಶುದ್ಧವಾಗಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡ್ತಾರೆ. ನೀವು ನೀವು ಅದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಅಡುಗೆ ಟ್ರೈ ಮಾಡಿ, ನಿಮ್ಗೆ ಎಂತ ಅದ್ಭುತ ರುಚಿ ಕೊಡುತ್ತೆ, ಹಳೆಯ ದಿನಗಳನ್ನ ನೆನಪಿಸುತ್ತೆ. ನಮ್ಮ ಆ ತಾತ ಮುತ್ತಾತಂದ್ರು ಮಾಡುವಂತಹ ಅಡುಗೆಗಳು ಅದ್ಭುತವಾಗಿತ್ತಲ್ಲ, ಅದೇ ಟೇಸ್ಟು ನಿಮಗೆ ನಮ್ಮ ಸಂಪ್ರದಾಯದಲ್ಲಿ ಬಂದಂತಹ ಟೇಸ್ಟಿ ಅಡಿಗೆಗಳು ಮಾಡಿ ನೋಡಿ. ನಿಮ್ಮ ಆ ಅಡಿಗೆ ರೆಸಿಪಿಗಳನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಆ ತಂಡವನ್ನ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನೋಡುವಂತ ಸಮಸ್ತ ವೀಕ್ಷಕರಿಗೂ ಸ್ವಾಮಿ ಕೊರಗಜ್ಜನವರ ಆಶೀರ್ವಾದ ಆಗ್ಬೇಕು. ದಯಮಾಡಿ ಈ ವಿಡಿಯೋ ಕೆಳಗಡೆ ಜೈ ಶ್ರೀಮಾನ್ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಭಗವಂತ ಶ್ರೀರಾಮನ ಕೃಪೆಗೆ ಪಾತ್ರರಾಗೋದಕ್ಕೆ ಮರಿಬೇಡಿ. ಅದೇ ರೀತಿ ಬರುವ ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತುವರೆ ಅಥವಾ ಹನ್ನೊಂದು ಗಂಟೆಯವರೆಗೆ ನಾವು ದೂರವಾಣಿಯಲ್ಲಿ ವೀಕ್ಷಕರ ಜೊತೆಗೆ ನೇರವಾಗಿ ಮಾತಾಡ ಮಾತಾ ಮಾತಾಡ್ಲಿಕ್ಕಿದ್ದೀವಿ. ನಮ್ಮ ದೂರವಾಣಿ ಸಂಖ್ಯೆಯನ್ನ ದಯಮಾಡಿ ನಾನು ನಾಳೆ ಸಂಜೆ ಸಂಚಿಕೆಯಲ್ಲಿ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಈಗಾಗಲೇ ನಿಮ್ಮ ಹತ್ರ ದೂರವಾಣಿ ಇದ್ರೆ ಅದನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಬರುವ ಭಾನುವಾರ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆಯವರೆಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಮರಿಬೇಡಿ. ಉಚಿತ ಪರಿಹಾರ ಇರುತ್ತೆ, ಉಚಿತ ಒಂದು ಸಲಹೆಗಳನ್ನ ನೀವು ತಗೋಬಹುದು. ದಯ ಈ ಒಂದು ಕಾರ್ಯಕ್ರಮ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.